SI 50 KG ಒಂದು ಅಕ್ಕಿ ಬ್ಯಾಗ್ ತಂದಿದ್ರು. ನಾವು ರಾಜಕಾರಣಿಗಳು ನಾವೇ ಸಮಾಜ ಸೇವೆ ಮಾಡ್ತೀವಿ ಅಂತ ನಾವು ಒಂದು ಭ್ರಮೆನಲ್ಲಿ ಇರ್ತೀವಿ. ಆದ್ರೆ ನಿಜವಾಗ್ಲೂ ಏನು ನಮ್ಮ ಆಫೀಸರ್ ಇದ್ದಾರಲ್ಲ, ಇವರು ಯಾವುದೇ ಸ್ವಾರ್ಥ ಇಟ್ಕೊಳ್ಳಲ್ಲ, ಇವರು ಮನುಷ್ಯತ್ವವನ್ನ ಮೆರೆದಿದ್ದಾರೆ. ಅಂಥವ್ರಿಗೆ ನಾನು ರಾಜ್ಯದ ಮಂತ್ರಿಯಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆ ಮನುಷ್ಯತ್ವದ ಮೆಡಲ್ ಅವ್ರಿಗೆ ನಾನು ವೈಯಕ್ತಿಕವಾಗಿ ನನಗೆ ಬಹಳ ಖುಷಿಯಾಗಿದೆ ಇವತ್ತು. ಇಂಥ ಆಫೀಸರ್ಗಳನ್ನ ನಾವು ಶ್ಲಾಘನೆ ಮಾಡಬೇಕು. ಮತ್ತು ಬದುಕನ್ನೋದು ಬಹಳ ಕಠಿಣ ಪರಿಸ್ಥಿತಿಯಲ್ಲಿದ್ದೀವಿ ಎಲ್ಲರೂ. ಅದಕ್ಕೋಸ್ಕರನೇ ಸರ್ಕಾರ ಗೃಹಲಕ್ಷ್ಮಿ ಅನ್ನುವಂಥದ್ದು, ಅನ್ನಭಾಗ್ಯ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಇಂಥವ್ರಿಗೋಸ್ಕರ ಮಾಡಿರುವಂಥ ಯೋಜನೆಗಳು. ಅವ್ರಿಗೆ ರೇಷನ್ ಕಾರ್ಡು ಮತ್ತು ಅವ್ರನ್ನ ಬದುಕನ್ನ ಕಟ್ಕೊಳ್ಳೋಕ್ಕೆ ಅವ್ರಿಗೆ ಗೃಹಲಕ್ಷ್ಮಿಯನ್ನ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ಅವ್ರಿಗೆ ನಾನು ವಾಗ್ದಾನ ಕೊಟ್ಟಿದ್ದೀನಿ. ಸ್ಪೆಷಲಿ ಪೊಲೀಸ್ ಆಫೀಸರ್ಗೆ ಆ ಭಗವಂತ ಈ ಕಾರ್ಯಕ್ಕೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದನ್ನ ಆ ಭಗವಂತ ಮಾಡಲಿ ಅಂತ ನಾನು ಹಾರೈಸ್ತೀನಿ. ಕಷ್ಟ ಸುಖ ಅಂತ ಕೇಳೋ ನಾನು ನೆರಳು ಕೂತಿದ್ರಲ್ಲ, ತಾಯಿ ಮಗ ಹೊರಗಡೆ ಬಂದು ಕೇಳಿದೆ, ರೇಷನ್ ಕಾರ್ಡ್ ಬಗ್ಗೆ ಸಮಸ್ಯೆ ಹೇಳಿದ್ರು. ವಿಶೇಷ ಒಂದು ನನಗೆ ಗೊತ್ತಾಯ್ತು, ಮನುಷ್ಯತ್ವ ಅನ್ನೋದು ಹಿಂಗೆ ಬರುತ್ತೆ. ಮನುಷ್ಯತ್ವ ಅನ್ನೋದು ಏನು, ನಾವೇನ್ ದಾರಿಯಿಂದ ಹೋಗ್ತಾ ಇದ್ವಿ ಒಂದು ಅರ್ಧ ಗಂಟೆ ಊಟಕ್ಕೆ ಅಂತ ನಿಂತು. ವಿಶೇಷ ಅಂತಂದ್ರೆ ಒಬ್ರು ಪೊಲೀಸ್ ಆಫೀಸರ್, ಏನಪ್ಪ ಹೆಸರು?
HS Gowdar madam.
ಬಾಯಲ್ಲಿ ಬರ ಮೈ ಫೋಟೋ ತೆಗಿ. ಮೂರು ಮಂದಿ ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಡ್ತೀನಿ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಏನೇ ಇದ್ರು ಕೂಡ
ಮಾಡೇರಿ.
ಅವ್ರ ಸಮಾಜನೂ ಮಾಡ್ತಾರೆ. ಇದರಲ್ಲಿ ಆ ಕುಟುಂಬಕ್ಕೂ ಮತ್ತೆ ಪೊಲೀಸ್ ಆಫೀಸರ್ ಜಾಸ್ತಿ
1,000 ಹೆಚ್ಚು.
ಸಹಾಯ ಮಾಡಿದಾರಲ್ಲ, ಅದನ್ನ ನೀವು ನೆನೆಸ್ತೀರಲ್ಲ.
ನಾವು ಏನು ಹಂಗೆ ಕೂತಿದ್ದೇವ್ರಿ. ಅಮ್ಮ ನೀ ಅಳಬೇಡ, ಏನು ಮಾಡಬೇಡ, ನಿನಗೆ ಅಕ್ಕಿ ತಂದು ಕೊಡ್ತೀನಿ ಅಂದನ. ಅಕ್ಕಿ ತಂದು ಕೊಟ್ರಿ, ಅಲ್ಲೇ ಇಟ್ಟು ತಿಂದಿದ್ದ.
ಸರ್ ತಂದು ಕೊಟ್ಟಾಗ ಈಗ
ನೀನು ತೋರಿಸಿದೇವ್ರಿ,
ಏನ್ರಿ ಬ್ರದರ್, ಎಂತ ಕೆಲಸ ಮಾಡಿದಿರಿ?
ನೀನು ತೋರ್ಸೋಣ ನಾವು ನೋಡಿ ತರ್ತೀನಿ ಅಂತ ಫೋನ್ ಹಚ್ಚೇ ಬಿಟ್ರಿ.
ಹಾ,
ನಾವು ಅಕ್ಕಿ
ಏಳು
7 ದಿನ ಊಟ ಇಲ್ಲ ನಮ್ಮ ಅವ್ವ ನನ್ನ ಗಂಡ.
ಅವ್ರ ಪರವಾಗಿ ನಾನು ನಿಮಗೊಂದು ನಮಸ್ಕಾರ. ನಿಜವಾಗ್ಲೂ ಮನುಷ್ಯತ್ವ ಒಂದು ಇರ್ತಕ್ಕಂಥದ್ದು ನಿಜವಾಗ್ಲೂ I'm very happy. ಇದ್ರಲ್ಲಿ ಏನು ಬೇರೆ ವಿಚಾರನೇ ಇಲ್ಲ, ರಾಜಕಾರಣ ಬೇಡ, ಏನೂ ಬೇಡ. ಅವ್ರ ಮನುಷ್ಯತ್ವಕ್ಕೆ ನಿಜವಾಗ್ಲೂ ನಾನಂತೂ ಇವತ್ತು ಭಾಳ ಭಾಳ ಹ್ಯಾಪಿ, I'm very happy.
ಏನಿಲ್ಲ, ಸಾಮಾನು ಏನು ಒಂದು ಸಾಮಾನು ಇಲ್ಲ.
ನನ್ನ ಕಡೆಯಿಂದ ಏನು ಮಾಡ್ಬೇಕು ಹೇಳಿ, ನಾನು ಅವ್ರಿಗೆ ಯಾವ್ಯಾವ ಆಫೀಸರ್ಗೆ ನನ್ನ ಇಲಾಖೆಯಿಂದ ಇದು ಮಾಡಿ ಅವ್ರಿಗೆ ನಾನು ಸಹಾಯ ಮಾಡ್ತೀನಿ. ಮತ್ತು ಇಂಥವ್ರಿಗೇನೆ ನಮ್ಮ ಇಲಾಖೆಯಲ್ಲಿ ಹಾಸ್ಟೆಲ್ಗಳಿರ್ತವೆ, ಅಂದರೆ ನಿರ್ಗತಿಕರಿಗೆ. ಅವ್ರು ಇರ್ತೀನಿ ಅಂತಂದ್ರೆ ಅಲ್ಲಿನೂ ನಾನು ಬಿಜಾಪುರಲ್ಲಿ ಅವ್ರಿಗೆ. ಸರಿ ಅಮ್ಮ, ಧೈರ್ಯವಾಗಿರಿ. ನಾನು.